dakshinakannada ಜಿಲ್ಲಾ ಮೂರ್ತೆದಾರರ ಸಹಕಾರಿ ಮಹಾಮಂಡಲ ನಿಯಮಿತ ಬಿಸಿ ರೋಡು ಇದರ ಕೇಂದ್ರ ಕಚೇರಿ ಬಿಸಿ ರೋಡಿನಲ್ಲಿರುವ bantwala ತಾಲೂಕು ಕೃಷಿಕ ಸಮಾಜದ ಕೃಷಿ ಕಚೇರಿ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ಶುಕ್ರವಾರ ಉದ್ಘಾಟನಾ ಸಮಾರಂಭ ನಡೆಯಿತು.
ಮಹಾಮಂಡಲದ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡ ಕೇಂದ್ರ ಕಚೇರಿಯ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರು, ಈ ಸಂಸ್ಥೆಯ ಅಧ್ಯಕ್ಷರು, ನನ್ನ ಮಿತ್ರರಾದಂಥ ಸಂಜೀವ್ ಪೂಜಾರಿ ಅವರೇ, ವೇದಿಕೆಯಲ್ಲಿ ಈಗ ತಾನೇ ಉಪಸ್ಥಿತರಿದ್ದು,
ತಾವು ಹಂತ ಹಂತವಾಗಿ ಇವತ್ತು ಈ ಒಂದು ಸೊಸೈಟಿ ಮುಖಾಂತರ, ಯಾಕಂದ್ರೆ ನಾನು ಕೂಡ ಅವತ್ತು ಸಣ್ಣದಾಗಿದ್ದೆ, ನಿಮ್ಮ ಮೂರ್ತಿದಾರಿಕೆ ಹೋರಾಟವನ್ನು ನಿಷೇಧ ಆಗಿತ್ತು, ಮತ್ತು ಹೋರಾಟ ಆಗುವ ಸಂದರ್ಭ ನಾನು ಸ್ಟೂಡೆಂಟ್ ಲೀಡರ್ ಕೂಡ ಇವತ್ತು ಆಗಿದ್ದೆ. ಹಲವಾರು ನಾನು ಪೇಪರ್ನಲ್ಲಿ ಇದನ್ನೆಲ್ಲ ಕೂಡ ಭಾಳಷ್ಟು ನಾನು ಓದ್ತಾ ಇದ್ದೆ. ಬಹುಶಃ ಅದು ಬಂಗಾರಪ್ಪನ ಕಾಲದಲ್ಲಿ ಅದಕ್ಕೆ ಸೊಸೈಟಿ ಮಾಡಿ ನೇರವಾಗಿ ಕೊಡಲಿಕ್ಕೆ ಆಗುವುದಿಲ್ಲ, ಸೊಸೈಟಿ ಮುಖಾಂತರ ಕೊಡಬೇಕಂತ ಹೇಳಿಕೊಂಡು ಎಲ್ಲ ಕೂಡ ಸೊಸೈಟಿಯನ್ನು ಇವತ್ತು ರಚಿಸುವಂಥ ಇವತ್ತು ಅವತ್ತಿನ ಕಾಲಘಟ್ಟಕ್ಕೆ ಆಗಿತ್ತು. ತದನಂತರ ತಾವು ಸೊಸೈಟಿಯನ್ನು ತಾವು ಮುಂದುವರಿಸಿಕೊಂಡು ಬಂದು ಈ ಹಂತಕ್ಕೆ ತಾವಿವತ್ತು ಬಂದಿದ್ದೀರಿ. ಇವತ್ತಿನ ಆಧುನಿಕ ತಂತ್ರಜ್ಞಾನ ಮತ್ತು ಇವತ್ತಿನ ಪರಿಸರಕ್ಕೆ ಅನುಗುಣವಾಗಿ ನಿಮ್ಮ ಈ ಸಂಘ ಇವತ್ತು ಆರ್ಥಿಕವಾಗಿ ಬೇರೆ ಅದು ನಮ್ಮ ಕಾರ್ಪೊರೇಟ್ ಸೊಸೈಟಿ ಆರ್ಥಿಕ ಅಥವಾ ವ್ಯವಹಾರ ಇರಲಿ ಅಥವಾ ಈ ಒಂದು ಸಂಬಂಧಪಟ್ಟಾಗ ಯಾರು ಮೂರ್ತೆದಾರಿಕೆ ಮಾಡ್ತಾರೆ ಅವ್ರಿಗೆ ಯಾವ ರೀತಿ ಪರೋಕ್ಷವಾಗಿ ಸಹಕಾರ ಕೊಡ್ಬೋದು, ಇದೆಲ್ಲ ಆಲೋಚನೆ ಇಟ್ಟುಕೊಂಡು ಇದನ್ನು ಅಭಿವೃದ್ಧಿಪಡಿಸುವಂಥ ಉತ್ತಮವಾದ ಗುಣ ಅದು ಭವಿಷ್ಯದ ದಿನಗಳನ್ನು ಆಲೋಚನೆ ಇಟ್ಟು ತಾವೆಲ್ಲ ಮಾಡ್ತಾ ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಸಂಜೀವ್ ಪೂಜಾರಿ ಅವರಿಗೆ, ಸಮಿತಿ ಎಲ್ಲ ಸರ್ವ ಸದಸ್ಯರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಮ
ಬಹುಶಃ ಎಂಕಲೆ ಈ ಸಂದರ್ಭಡು ಐನ ಮಾತ ಪಾತ್ರನ ವಿಚಾರ ಅನ್ನಂದಲ್ಲ, ವರ್ತಮಾನ ಸಂದರ್ಭಡು ನಮ್ಮ ದಾನ ಮಲ್ಕೊಡು ಬಂದೇನು ಆಲೋಚನೆ ಮಲ್ಪನು ಬಹಳ ಅಗತ್ಯ ಉಂಟು. ನಮ್ಮ ಹೊಸ ಸಮಾಜದ ವ್ಯಕ್ತಿಯಾದಿತ್ತೊಂದು ವರ್ತಮಾನ ಸಂದರ್ಭ ಸಾಮಾಜಿಕ ಸ್ಥಿತಿಗತಿನ ಅರ್ಥ ಮಲ್ತೊಂದು ನಮ್ಮ ವಾ ಹೆಜ್ಜೆಗೆ ಆ ಪಜ್ಜೆನ ದಿಯೋಡು ಬನ್ನೋ ವಿಚಾರ ಮಲ್ತೊಂದು ಪೋನಾಗ ಇತಿಹಾಸವನ್ನು ಮರಪೆರವಲ್ಲಿಗೆ. ಇತಿಹಾಸ ಒಂದು ಇತಿಹಾಸ. ಬಹುಶಃ ಅನಾದಿದ ಕಾಲ ಕುಲಕಸುಬು ಮೂರ್ತದಾರಿಕೆ ಅಣ್ಣಲ್ಲ ಈ ಜಿಲ್ಲೆಡು ಮಲ್ಲ ರೈತರ ನಕಲ್ಲ ಈ ಸಮಾಜಕ್ಕೆ ಸೇರಿ ನಕಲಿತ್ತೆ. ಗೇಣಿದಾರಿ ವ್ಯವಸ್ಥೆ ಇಟ್ಟನಾಗ ಒಂದು ಗೇಣಿದಾರಿಕೆ ವ್ಯವಸ್ಥೆ ಮಲ್ಲ ಮಲ್ಲ ಗೇಂಚಿಟ್ಟಿತ್ತಾಗ್ಲಿ ಇರುವಂಡ ಅವು ಈ ಸಮುದಾಯಕ್ಕೆ ಸೇರಿನಕು ಮಲ್ಲ ಮಲ್ಲ ಗೇಂಚಿಟ್ಟಾಕ ಎಕರೆಗಟ್ಟಲೆ ಗೇಣಿದಾರ. ಬಹುಶಃ ಕೆಲವು ಸರ್ಕಾರದ ಕಾರ್ಯಕ್ರಮದ ಮೂಲಕ ಆಕಲಿಗೆ ಸ್ವತಂತ್ರ ಆಯ್ತು.
ಸ್ವತಂತ್ರ ಆಗಿದ್ದವರ ಆ ಗೇಣಿದಾರಿಕೆ ಉಂತುಡಿರ್ಬೇಕ. ಈ ಸಮಾಜದ ಸಾಮಾಜಿಕ ಬದಲಾವಣೆ ಮಲ್ಲ ಶಕ್ತಿ ಒಂದು ಕೆಲಸ ಅಂದ್ರೆ ಇಟ್ಟು ಮಲ್ಲ ಪ್ರಯೋಜನ ಆಯಿನಂಚಿನ ಸಮುದಾಯ ಈ ಒಂದು ಮೂರ್ತದಾರಿ ಕಸುಬ ಸಮುದಾಯ ಅಂತ ಪನ್ಪಣೆಯನ್ನು ಖಂಡಿತವಾದ ಒಪ್ಪೋಡ. ಬಹುಶಃ ಈ ಉಭಯ ಜಿಲ್ಲೆ ಮಲ್ಲ ಮಲ್ಲ ಗೇಣಿದಾರನಕ್ಲೆ ಇರ್ತಾರೆ ಬಂಡ ಅವು ಈ ಸಮುದಾಯಕ್ಕೆ ಸೇರಿನಕ್ಕೆ, ಈ ಕಸು ಮಲ್ಪ ಸಮುದಾಯಕ್ಕೆ ಈ ಭೂಮಸ್ತೆ ಕಾರಣ ಮಲ್ಲ ಲಾಭ ಏರಿಗಾರಣ ಬಂಡ ಅವಲ ಮಲ್ಲ ಸಮುದಾಯವಾಯಿನಂಚಿನ ಗೇಣಿದಾರ ಕಸು ಮಲ್ಪನಂಚಿನ ಜನಕ್ಕಳಿಗಾನ ಐನು ಏರ್ಲ ಮರಪ್ಪರ ಸಾಧ್ಯ ಇತ್ತು. ಅವು ಸಾಮಾಜಿಕ ನ್ಯಾಯದ ವಂಚಿತರಾಯನ ಇನ್ನಿತ ವರ್ತಮಾನ ಸಂದರ್ಭಡು ನಮ್ಮ.